ಹೇಗಿದ್ದೀರಾ ಎಲ್ರು?
ಚೆನ್ನಾಗಿದ್ದಾರೆ. ಅದೆಲ್ಲ ಇವ್ರು ಕೇಳಿದ್ನ ನಾನು. ಎಲ್ಲರೂ ಚೆನ್ನಾಗಿದ್ದಾರೆ, ಖುಷಿಯಾಗಿದ್ದಾರೆ, ನೀರು ಕುಡ್ದವ್ರೆ, ಪಾನಕ ಕುಡ್ದವ್ರೆ, ಅದಷ್ಟೇ. ಹಾಂ ಹಾಂ, ಮುಂದಕ್ಕೆ ಹೋಗಿ.
ತುಂಬಾ ಖುಷಿ ಆಯ್ತು. ಹಂಪಿಗೆ ನಾನಿದು ಎಷ್ಟನೇ ಸತಿ ಬರ್ತಿದ್ದೀನೋ ನಂಗೆ ನಿಜವಾಗ್ಲೂ ನೆನಪಿಲ್ಲ. ಹಂಪಿ ಅಂದ್ರೆ ನಂಗೆ ತುಂಬಾನೇ ಇಷ್ಟ. ಇಲ್ಲಿ ಕಾರ್ಯಕ್ರಮ ಅಂದ್ರೆ ನಾನು ಯಾವತ್ತೂ ಮಿಸ್ ಮಾಡಲ್ಲ, ಯಾವತ್ತೂ ಇಲ್ಲ ಅನ್ನಲ್ಲ, ಮೊದಲು ಬರ್ತೀನಿ ಅಂತ ನಾನು ಹೇಳಿರ್ತೀನಿ. ತುಂಬಾ ಖುಷಿ ಆಯ್ತು. ಟೈಮ್ 10 ಗಂಟೆ ಅನ್ಸುತ್ತೆ ಅಲ್ಲ ಈಗ, ಹಾರ್ಡ್ಲಿ 10 ಗಂಟೆ ಆದ್ರೂ ಇಷ್ಟು ಕ್ರೌಡ್ ನೋಡೋದು ತುಂಬಾ ಖುಷಿ ಆಗ್ತದೆ. ಮೊನ್ನೆ 2 ದಿನದ ಇವೆಂಟ್ ಬಗ್ಗೆನೂ ಎಲ್ಲ ಹೇಳ್ತಾ ಇದ್ರು. 3 ಗಂಟೆವರೆಗೂ ಎಲ್ಲ ಜನ ಈಗ ಎಷ್ಟಿದ್ದೀರೋ ಅಷ್ಟೇ ಜನ ಇದ್ರು ಅಂತ ಎಲ್ಲರೂ ಹೇಳ್ತಾ ಇದ್ರು. ಆಮೇಲೆ ಈ ಒಂದು ಇವೆಂಟ್ ಕೂಡ ಅಷ್ಟೇ ತುಂಬಾ ಅದ್ಧೂರಿಯಾಗಿ ಮಾಡಿದ್ದಾರೆ. ಎಲ್ಲರೂ ಈ ಕಡೆ ತಿರುಗಿ ನೋಡತ್ತಾರೆ, ಒಂದು ಹಂಪಿ ಉತ್ಸವನ ಮಾಡಿದ್ದಾರೆ. ಇದಕ್ಕೆ ಭಾಗಿಯಾಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ thank you so much. ನೀವು ಎಲ್ಲ ಕಲಾವಿದರಿಗೂ ತುಂಬಾ ಅಂದ್ರೆ ತುಂಬಾನೇ ಪ್ರೀತಿ ತೋರಿಸ್ತಾ ಇದ್ದೀರಾ. ಈ ಪ್ರೀತಿ ಯಾವಾಗಲೂ ಸದಾ ಹೀಗೆ ಇರಲಿ ಅಂತ ತಮ್ಮೆಲ್ಲರ ಹತ್ರನೂ ಕೇಳ್ಕೊಳ್ತೀನಿ. ನಮಸ್ಕಾರ, thank you.
ಈಗ ಫ್ಲೂಟಲ್ಲಿ ಕ್ಲಾಸಿಕಲ್ ನ್ಯಾಷನಲ್ ಲೆವೆಲ್ ನೋಡಿದ್ದೀರಾ, ಸಿತಾರಲ್ಲಿ ನೋಡಿದ್ದೀರಾ, ವೀಣೆಯಲ್ಲಿ ನೋಡಿದ್ದೀರಾ, ಶಹನಾಯಲ್ಲಿ ನೋಡಿದ್ದೀರಾ, ನಾದಸ್ವರದಲ್ಲಿ ನೋಡಿದ್ದೀರಾ. ಆದರೆ ಒಂದು ಸ್ಯಾಕ್ಸಫೋನ್, ಒಂದು ವೆಸ್ಟರ್ನ್ ಇನ್ಸ್ಟ್ರೂಮೆಂಟಲ್ಲಿ ನಮ್ಮ ದೇಶದಲ್ಲಿ ಕ್ಲಾಸಿಕಲ್ನ ಮಾಡಿ ಹೆಸರು ಮಾಡಿದಂಥ ಕದ್ರಿ ಗೋಪಾಲ್ನಾಥ್ ಅವರು, ಪದ್ಮಶ್ರೀ ಕದ್ರಿ ಗೋಪಾಲ್ನಾಥ್ ನಮ್ಮ ಜೊತೆ ಅವ್ರು ಹೇಳ್ತಾರೆ, ಚಪ್ಪಾಳೆ ಹೊಡಿರಯ್ಯ ಅಂತ ಒಂದು ವಿದ್ವಾಂಸರ ಮಗ ನಮ್ಮ ಮುಂದಿದ್ದಾರೆ. ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ, ಎಲ್ಲ ಫೇಮಸ್ ಹಾಡುಗಳು ಕೂಡ ಅವರು ಮ್ಯೂಸಿಕ್ ಮಾಡಿರೋದು. ಅವರು ಈಗ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ.